ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಬೆಳಗ್ಗೆ ಎದ್ದ ತಕ್ಷಣ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಬಂದ ತಕ್ಷಣ ಮನೆಗೆ ಹೋದ ತಕ್ಷಣ ಕರ್ಕೊಂಡು ಹೋಗಿದ್ದೆ ಸೀದಾ ಮಾರ್ಕೆಟಿಗೆ. ಬಾರಪ್ಪ ಭರ್ಜರಿ ಒಂದು ಇದನ್ನು ತರಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಯ್ತು. ಬಾಳೆ ಕಂಬ ಅದನ್ನೆಲ್ಲ ತರಕ್ಕೆ ಮಾರ್ಕೆಟ್ ಹತ್ರ ಹೋಗಿದ್ದೀನಿ. ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ಲ, ಆ ಮಟ್ಟಕ್ಕೆ ಫುಲ್ಲು ಜನ ಪ್ರೀತಿ. ಹಬ್ಬ ಬೇರೆ, ದೀಪಾವಳಿ ಹಬ್ಬ ನೋಡಿ ಯಾವ ಥರ ಒಂದು ಜನ ಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಕ್ಕತ್ತ ಜನ ಇತ್ತು. ನಮ್ಮಮ್ಮ ಹಂಗೆ ಹಿಂಗೆ ಮಾಡಿ ಬಾಳೆ ಕಂಬ ಅದು ಇದು ಅಂತ ಹೇಳ್ಬಿಟ್ಟು ತಗೊಂಡು ಬಂತು. ಮತ್ತು ಆಮೇಲೆ ಒಂದು ಅಂಗಡಿಗೆ ಹೋದ್ವಿ. ಅಲ್ಲಿ ಬಲೂನ್ಸ್ ಎಲ್ಲ ಬೇಕಾಯಿತು ಲಕ್ಷ್ಮೀ ಕುಂದರ್ಸೋದಕ್ಕೆ, ಅದಕ್ಕೆ ಬಲೂನ್ಸ್ ಎಲ್ಲ ತೊಗೊಂಡ್ವಿ. ಅಲ್ಲಿ ಒಂದು ಸ್ವಲ್ಪ ಹೂವು ಇದಾವೆ ಅಂತ ಹೇಳ್ಬಿಟ್ಟು ಹೂವು ತನಕ್ಕೆ ಹೋಯ್ತು. ಹೂವೆಲ್ಲ ತಗೊಂಡು ಅಲ್ಲಿಂದ ಸೀದಾ ನಾವು ಮತ್ತೆ ಮಾಡ್ಕೊಂಡು ಸೀದಾ ಮನೆಗೆ ಬಂದ್ವಿ ಸ್ನೇಹಿತರೆ. ಮನೆಗೆ ಬಂದಮೇಲೆ ನಮಗೆ ಸಿಕ್ಕಿದ್ದೆ ಸೀದಾ ಬ ಇದು ಮಾಡ್ಕೊಂಡು ಮತ್ತೆ ಬಲೂನ್ ಅಂಗಡಿ ಹಂಗೆ ಹಿಂಗೆ ಮಾಡಿ ತಾಯಿ ಮಗ ಮನೆಗೆ ಬಂದ್ವಿ. ಪಟಾಕಿ ಬಾಕ್ಸ್ ಎಲ್ಲ ತೊಗೊಂಡು ಪಟಾಕಿ ಬಾಕ್ಸ್ ಅದನ್ನೆಲ್ಲ ತಗೊಂಡು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬೇಕಾಗಿರೋಂಥ ಎಲ್ಲ ಐಟಮ್ಸ್ಗಳು ತಗೊಂಡು ಹಬ್ಬಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಬಾಳೆ ಕಂಬ ಗಿಳೆ ಕಂಬ ಎಲ್ಲ ನೋಡ್ಕೊಂಡು ನಮ್ಮ ಬಾಸ್ ಸಿನಿಮಾ ಬೇರೆ ಕಾಟೇರ ಸಿನಿಮಾ ಬರ್ತಾಯಿತ್ತು ಟಿ ವಿಲಿ. ನನಗೂ ಒಂಥರ ಖುಷಿ ಆಗ್ಬಿಡ್ತು, ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ಕೊಂತ ಕುಂತಿದ್ದೆ. ಅದೇ ಟೈಮ್ನಾಗ ನಮ್ಮಣ್ಣ ಫುಲ್ ಕರೆದ, ಬಾರಪ್ಪ ಅಂತ ಹೇಳ್ಬಿಟ್ಟು ಫುಲ್ ರೆಡಿ ಮಾಡಿದ್ದ. ಅದಕ್ಕೆ ರೆಡಿ ಮಾಡ್ಸೋ ಪೂಜೆ ಬೇರೆ ಸ್ಟಾರ್ಟ್ ಮಾಡಿದ್ದ. ನೋಡೋಣ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇವತ್ತೊಂದು ವೀಡಿಯೋನ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಪ್ರಿಪ್ರೇಷನ್ ಮಾಡಿದ್ರು ಜಸ್ಟ್ ಮಧ್ಯಾಹ್ನಕ್ಕೆ. ಮಧ್ಯಾಹ್ನ ಈ ಥರ ಒಂದು ರೆಡಿ ಮಾಡಿದರು. ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಒಂದು ಇದು ಮಾಡ್ಕೊಂಡಿದ್ವಿ ಅಷ್ಟೇ. ಬಟ್ ಅದನ್ನೆಲ್ಲ ತೋರಿಸ್ಬೇಕಂತಂದ್ರೆ ಅದು ರಾತ್ರಿಲೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಝಲಕ್ನ ತೋರ್ಸೋಣ ಅಂತೇಳಿ ನಿಮಗೆ ಬಂದಿದ್ದೀನಿ ಸ್ನೇಹಿತರೆ. ನೋಡಿ, ಒಂದು ಸಿಂಪಲಾಗಿ ಕಾಣಿಸ್ತಾ ಇದೆ ಇದು. ದೇವ್ರ ಮೂರ್ತಿನ ಯಾವ ಥರ ಒಂದು ಮಾಡ್ಬೇಕಂತ ಹೇಳಿ ಮಾಡಿದ್ವಿ. ನಮ್ಮ ಮನೇಲಿ ಇವತ್ತು ಲಕ್ಷ್ಮೀ ಕುಂದ್ರಿಸಿದ ಪೂಜೆ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗಾಗಿನೇ ತೋರಿಸ್ಬೇಕು ಅಂತೇಳಿ ನಿಮಗೆ ಒಂದು ಸಲ ತೋರಿಸ್ಬಿಡೋಣ ಅಂತೇಳಿ ಬಂದೆ. ಬಲೂನು ಲೈಟಿಂಗ್ಸು ಎಲ್ಲದು ಹಾಕಿದ್ವಿ ನಮ್ಮ ಮನೆಗೆ. ನೀಟಾಗಿ ಒಂದು ಸಲ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೀನಿ ನೋಡಿ ಸ್ನೇಹಿತರೆ. ಅಲ್ಲಿಂದ ಹೊರಗಡೆ ರಂಗೋಲಿ ಗಿಂಗೋಲಿ ಎಲ್ಲ ಭಾಳ ಚೆನ್ನಾಗಿ ಹಾಕಿದ್ರು ನಮ್ಮ ಅತ್ತಿಗೆಮ್ಮ. ಹಂಗಾಗಿ ಅದನ್ನು ಕೂಡ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಸಲ ತೋರ್ಸೋಣ ಅಂತೇಳಿ ನನ್ನ ವೈಫು ಮತ್ತು ನಮ್ಮ ಅತ್ತಿಗೆಮ್ಮ ಬೆಳಗ್ಗೆ ತುಂಬಾ ಕಷ್ಟಪಟ್ಟು ತುಂಬಾ ಇಷ್ಟಪಟ್ಟು ಇವತ್ತು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಹಾಕಿದ್ದನ್ನು ನಿಮಗೆ ತೋರ್ಸೋಣ ಅಂತೇಳಿ ಬಂದೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಫಸ್ಟ್ನೇದಾಗಿ ನಮ್ಮ ಮನೇಲಿ ಇವತ್ತು ರಂಗೋಲಿ ಹಾಕಿದ್ದಾರೆ. ರಂಗೋಲಿ ಯಾವ ಥರ ಇದನ್ನ ಹಾಕಿದ್ದಾರೆ ಅಂತೇಳಿ ನಿಮಗೆ ತಗೋತೀನಿ. ಮೊದಲನೇದಾಗಿ
ಮತ್ತು ಲೈಟಿಂಗ್ಸ್ ಬಗ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ನಮ್ಮಣ್ಣ ಪೂಜೆ ಬೇರೆ ಶುರು ಹಚ್ಕೊಂಡಿದ್ದ, ಅದನ್ನು ಕೂಡ ತೋರ್ಸೋಣ ಅಂತೇಳಿ ಸಂಜೆ ಆಗ್ತಾ ಬಂತು ಅಂತೇಳಿ ತೋರ್ಸೋಣ ಅಂತ ಬಂದೆ ನೋಡಿ. ಅಲ್ಲಿ ಬಾಳೆ ಕಂಬ ಗಿಳೆ ಕಂಬ ಯಾವ ಥರ ರಂಗೋಲಿ ಎಲ್ಲ ರೆಡಿ ಮಾಡಿದರು, ಅವ್ರು ಎಷ್ಟಾಗುತ್ತೋ ಅಷ್ಟಂತ ರೆಡಿ ಮಾಡಿದರು.
ನಮ್ಮ ಮನೆಗೆ ಫುಲ್ಲು ರಂಗೋಲಿ ಯಾವ ಥರ ಇದು ಮಾಡಿದ್ದಾರೆ ಅಂತೇಳಿ ನೋಡಿ ಮಾಡ್ಕೊಂಡು
ಅದನ್ನೆಲ್ಲ ಒಂದು ಮಾಡ್ಕೊಂಡ್ವಿ. ಸೀದಾ ಟೈಮ್ ಆಗ್ತಿದ್ದಂಗೆ ಎಲ್ಲ ಸಂಜೆ ಆಗ್ತಾ ಬಂತು. ನಮ್ಮಣ್ಣ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ದೆ.
ನಮ್ಮಣ್ಣ ಫುಲ್ಲಾಗಿ ರೆಡಿ ಮಾಡಿಬಿಟ್ಟಿದ್ದಾನೆ ಇವತ್ತು ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ದೇವ್ರ ಪೂಜೆಗೆ.
ಪೂಜಾರಪ್ಪ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟ ನಮ್ಮಣ್ಣನೇ. ಟೈಮ್ ಆಯ್ತು ನಡಿಯಪ್ಪ ಅಂತ ಹೇಳಿದ್ದಕ್ಕೆ ಗಡಗಡ ಪೂಜೆ ಮಾಡೋಣ ಅಂತೇಳಿ ಬಂದ್ವಿ.
ಬರ್ರಿ ನೋಡೋಣ.
ಪೂಜೆ ಮಾಡೋಕೆ ಸ್ಟಾರ್ಟ್ ಆದಮೇಲೆ ಲಕ್ಷ್ಮಿ ಫೋ ಇದು ನೋಡೋಕ್ಕೆ ಒಂಥರ ಖುಷಿ ಆಗ್ಬಿಡ್ತು ನನಗೆ. ಇನ್ನೇನು ಲೈಟ್ಗಳು ಒಂದು ಸಲ ಹಾಕಿ ನೋಡೋಣ ಅಂತ ಹೇಳ್ಬಿಟ್ಟು ಲೈಟಿಂಗ್ಸ್ ಎಲ್ಲ ಹಾಕ್ತೀನಿ ನೋಡಿ ಸ್ನೇಹಿತರೆ.
ಬರ್ರಿ, ಈಗ ದೇವ್ರ ಮನೇನ ಯಾವ ಥರ ಒಂದು ಅಲಂಕರಿಸಿದಾರೆ ಅಂತ ನೋಡೋಣ. ನೋಡ್ರಿ, ಪೂಜೆ ಎಲ್ಲ ಸಖತ್ತಾಗಿ ಮಾಡಿದಾರೆ. ನಮ್ಮ ಮನೆ ದೇವ್ರದ್ದು ಮಲ್ಲಲಿಂಗೇಶ್ವರನ ಪೂಜೆ. ದೇವ್ರ ಮನೆಯಲ್ಲಿ ಸಖತ್ತಾಗಿ ಪೂಜೆ ಆಗಿದೆ. ನೋಡಿ ನೋಡ್ತಿದ್ದಂಗೆ ನಮ್ಮಮ್ಮನೇ ಹೋಳಿಗೆ ಮಾಡೋಕೆ ಸ್ಟಾರ್ಟ್ ಆಗಿಬಿಡ್ತು. ನಮ್ಮಮ್ಮ ಮಾಡೋ ಹೋಳಿಗೆ ಅಂದರೆ ನನಗೆ ತುಂಬಾ ಇಷ್ಟ ನೋಡಿ.
ಹೋಳಿಗೆ ಬೇರೆ ರೆಡಿ ಆಗ್ತೈತಿ ನೋಡ್ರಿ ಹೋಳಿಗೆಗೆ.
ಅದಕ್ಕೆ ಭಾಳ ಒಂದು ಕ ಇದು ಮಾಡ್ತದೆ ನಮ್ಮಮ್ಮ ಇಷ್ಟು ಖುಷಿಯಿಂದ ಮಾಡ್ತದನ್ನು. ಅದಕ್ಕೆ ಹೋಳಿಗೆ ಮಾಡೋದು ತೋರ್ಸಂತ ಬನ್ನಿ ಸ್ನೇಹಿತರೆ. ನೋಡಿ, ಇದೇ ಲೈಟಿಂಗ್ಸ್ ಹಾಕಿದ ಮೇಲೆ ಯಾವ ಥರ ಒಂದು ನಮ್ಮ ಮನೆಯಲ್ಲಿ ಲಕ್ಷ್ಮೀ ಕುಂದ್ರಿಸಿ ಪೂಜೆ ಮಾಡಿದ್ದಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತು. ಅದನ್ನೇ ರೆಡಿ ಮಾಡಿದರು ನಮ್ಮ ಅತ್ತೆಯಮ್ಮ, ನಮ್ಮ ಅಣ್ಣ ಇಲ್ಲೆಲ್ಲ ಬಂದ್ಬಿಟ್ಟು ನಮ್ಮ ಅಣ್ಣಂಗೆ, ನಮ್ಮ ಅತ್ತೆಮ್ಮಂಗೆ, ನಮ್ಮ ವೈಫು, ನಮ್ಮ ಅಮ್ಮಂಗೆ ಸೇಮಕ್ಕ ಅಷ್ಟು ನೀಟಾಗಿ ರೆಡಿ ಮಾಡಿದರು.
ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಬರ್ತೀನಿ ಸ್ನೇಹಿತರೆ. ನಮ್ಮನೆ ಲೈಟಿಂಗ್ಸ್ನ ಯಾವ ಥರ ಒಂದು ಮಾಡಿದೀವಿ, ಏನು ಎಂತ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಹೊರಗಡೆ ಕೂಡ ಲೈಟಿಂಗ್ಸ್ಗಳು ಹಾಕಿದ್ರು, ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಬನ್ನಿ ಸ್ನೇಹಿತರೆ.
ಅದಾದಮೇಲೆ ಸೀದಾ ಒಳಗಡೆ ಹೋಗಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಬಂದೆ. ಒಳಗಡೆ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಹೊರಗಡೆನೂ ಲೈಟಿಂಗ್ಸ್ ತೋರಿಸಿ ಒಂದು ವೀಡಿಯೋ ಮಾಡ್ಕೊಂಡೆ ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು.
ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾ ಇದು ಮಾಡ್ತಾ ಇದೀನಿ. ಒಂದು ದೀಪಾವಳಿಗೆ ಯಾವ ಥರ ಎಲ್ಲ ನಾವು ಪ್ರಿಪ್ರೇಷನ್ ಮಾಡಿದ್ವಿ, ಒಳಗೆ ಹೋಗ್ತೀನಿ ಈಗ ಬನ್ನಿ.
ಇನ್ನೇನು ಪೂಜೆ ಬೇರೆ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡು ಪೂಜೆ ತೋರಿಸ್ತಾ ಇದ್ದೀನಿ.
ಒಳಗಡೆ ಎಲ್ಲ ದೇವ್ರದ್ದು ಯಾವ ಥರ ಮಾಡಿ
ಬರ್ರಿ, ಕದ ತೆಗಿಯೋಣ ಬಡ. ಮನೆ ಒಳಗೆ ಬಂದ ತಕ್ಷಣ ಫುಲ್ಲಾಗಿ ದೇವ್ರು ನೋಡಿದ ತಕ್ಷಣ ಖುಷಿ ಆಗ್ಬೇಕು, ಆ ಥರ ಒಂದು ಪ್ರಿಪ್ರೇಷನ್ ರೆಡಿ ಮಾಡಿದ್ರು.
ಅದು ಯಾಕೆ ಗೊತ್ತಾ? ಅದು ಬ್ಯಾಗ್ ಬೀಳ್ತೈತಲ್ಲ, ಅದಕ್ಕೆ ಬರಲ್ಲ ಇಲ್ಲಿ ಚೆನ್ನಾಗ.
ನೋಡಿ, ದೀಪ ಅದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದೀವಿ.
ಹೌದು, ತಡಿ ಪಟ್ ಮುಂದೆ. ಯಾವ ಬಿಡವ. ತಡಿ ತಡಿ, ಕ್ಲಿಯರ್ ಐತಿ. ಚೆನ್ನಾಗಿ.
ಹೋಳಿಗೆ ಎಲ್ಲ ರೆಡಿ ಆಗ್ಬಿಟ್ಟಿದೆ. ಅನ್ನ ಸಾಂಬಾರು ಹೋಳಿಗೆ ಅಷ್ಟು ರೆಡಿ ಆಗ್ಬಿಡತ್ತಿ. ಈಗ ಏನಿದ್ರು ಹೊಡ್ತಾ ಅಡಿಗೆದೆ ಫುಲ್ ಇದು ಮಾಡೋದೆ. ಇಷ್ಟೆಲ್ಲ ತೋರ್ಸಿದ್ಮೇಲೆ ಪಟಾಕಿ ತೋರ್ಸ್ಬೇಕಂತ ನಿಮಗೂ ಗೊತ್ತಿರ್ತತೆ. ಎಲ್ಲರೂ ಯಾಕೆ ಪಟಾಕಿ ತೋರ್ಸಿಲ್ಲ ಅಂತ ವೇಟ್ ಮಾಡಕ್ ಹೋಗ್ಬೇಡ್ರಿ. ಯಾರು ಕಮೆಂಟ್ ಹಾಕ್ರಿ ಸ್ನೇಹಿತರೆ, ಯಾರ ಮನೆ ಪಟಾಕಿ ತಗೊಂಬಂದು ಪಟಾಕಿ ಹರಿಸಿದ್ರಿ ದೀಪಾವಳಿ ಹಬ್ಬಕ್ಕೆ? ನಾವು ತಗೊಂಬಂದಿದ್ವಿ ಈ ಪಟಾಕಿ. ನನಗೆ ಒಂದ್ ರೇಟ್ ಸಗದ ಸಿಕ್ತು, ಹಾಗಾಗಿನೇ ಎರಡು ಬಾಕ್ಸ್ ತಗೊಂಬಂದ್ವಿ ಪಟಾಕಿಗಳು. ಇದ್ರಾಗ ಹನ್ನೆರಡು ಐಟಮ್ಸ್ ಇರ್ತಾವಂತೆ, ತುಂಬಾನೇ ಚೆನ್ನಾಗಿದ್ವು, ಹಂಗಾಗಿನೇ ತಗೊಂಬಂದಿದ್ವಿ ನೋಡ್ರಿ. ನಮಗೆ ಬಹಳ ನಾವೇ ಹೊಡೆಯಲ್ಲ, ಹಾಗಾಗಿನೇ ಗನ್ ಬೇರೆ ಗನ್ ಬೇರೆ ಕೊಟ್ಟಿದ್ರು ಇದ್ರಾಗೆ. ಗನ್ ಗಿನ್ ಎಲ್ಲ ತಗೊಂಡಿದ್ವಿ. ಚೆನ್ನಾಗಿದೆ, ಮಕ್ಕಳಿಗೆ ಇದೆ ಅಂತ ಹೇಳ್ಬಿಟ್ಟು ಸಖತ್ತಾಗಿತ್ತು ನೋಡಿ. ಗನ್ನು ಎಲ್ಲ ಚೆನ್ನಾಗಿದೆ, ನೋಡ್ಕೊಂಡು ಇದು ಮಾಡೋಣ.
ರಾತ್ರಿ ಆದ್ಮೇಲೆ ಪಟಾಕಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ನಮ್ಮ ಅತ್ತಿಗೆಮ್ಮ ನಮ್ಮ ಅಣ್ಣ ಇಬ್ಬರು ಸೇರ್ಕೊಂಡು ಫುಲ್ಲಾಗಿ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ಯಾವ ಥರ ಒಂದು ಇದನ್ನ ಹಚ್ಕೊಂಡು ಸುಸ್ರು ಬತ್ತಿನ ಹಚ್ಕೊಳೋದ್ರ ಮೂಲಕ ಸ್ಟಾರ್ಟ್ ಮಾಡಿದ್ರು.
ಕುಣಿ ಕುಣಿದಾಡೋ ಕುಣಿ ಕುಣಿದಾಡೋ.
ಮಕ ಹಿಂಗೆ ಎತ್ತು.
ಎಲ್ಲಿ ಬಿಡ, ಇರಲಿ ಇಲ್ಲ.
ಹ್ಮ್ ಅದನ್ನ ಅರಡೆ ಅದನ್ನ ಎರಡು ಕಚ್ಬಿಡೋಣ.
ಅಯ್ಯೋ, ಹ್ಯಾಪಿ ಬರ್ಡೇ. ಹಿಂದಕ್ಕೆ ಹೋಗ್ರಿ.
ನಮ್ಮ ಅಣ್ಣ ಅತ್ತಿಗೆಮ್ಮ ಮೊದಲನೇ ಸಲ ದೀಪಾವಳಿನ ಯಾವ ಥರ ಒಂದು ಸು ತುಂಬಾ ಸೆಲೆಬ್ರೇಷನಲ್ಲಿ ಆಚರಿಸಿದ್ರು, ಅದನ್ನು ತೋರಿಸ್ಬೇಕು ಅಂತಲೇ ಇವತ್ತು ವೀಡಿಯೋ ಮಾಡಿದ್ದೆ ನಾನು ನೋಡಿ.
ಹಿಂದಕ್ಕೆ ಹೋಗ್ಬಿಡ.
ಲಾಸ್ಟಿಗೆ ಫೈನಲ್ ಆಗಿ ಎಲ್ಲರೂ ಸುಸುರು ಬತ್ತಿ ಹಚ್ಚೋದ್ರ ಮೂಲಕ ಇವತ್ತು ಪಟಾಕಿನ ಖಾಲಿ ಮಾಡಿದರು. ಕೊನೆಗೆ ಕೊನೆಗೆ ಎಲ್ಲರೂ ಸೇರಿಬಿಟ್ಟು ಬಾಳೆದೆಲೆ ಮೇಲೆ ಊಟನ ಬಡಿಸ್ಕೊಂಡು ಅಷ್ಟು ಊಟ ಮಾಡಿ ಇವತ್ತಿನ ಒಂದು ಹಬ್ಬನ ಮುಗಿಸಿದ್ವಿ ಸ್ನೇಹಿತರೆ.